Hi, hello, welcome to my YouTube channel. ನಾನು ನಿಮ್ಮ ಕುಮುದ. ಇವತ್ತೇನಾಯ್ತಪ್ಪ ಅಂದರೆ, ಬೆಳಗ್ಗೆನೇ ಒಂದು ಒಳ್ಳೆ ಸೌಂಡ್ ಕೇಳಿಸಿದ್ದಕ್ಕೆ 8 ಗಂಟೆಗೆ ಹೇಳ್ತಿದ್ದವರು 7 ಗಂಟೆಗೆ ಎದ್ಬಿಟ್ವಿ. ನಾನು ಮಾತ್ರ ಇದ್ದೆ 7 ಗಂಟೆಗೆ. ಮಕ್ಕಳಿಗೆಲ್ಲ ರಜಾ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟಾಗಿ ಆ ಮಕ್ಕಳು ಹೇಳ್ತಾರಲ್ವ ಅಂತ ನಾವು ಲೇಟಾಗಿ ಹೇಳ್ತೀವಿ. ಹಾಗಾಗಿ ಆ ಸೌಂಡ್ ಇವತ್ತು ಕೇಳಿ ಫ್ರೆಶ್ಶಾಗಿ ಕೇಳ್ತಾ ಇದ್ದಿದ್ದಕ್ಕೂ ಅದಕ್ಕೂ ಎಚ್ಚರನೇ ಆಗೋಯ್ತು. ಮತ್ತು ಬಂದು ಅದನ್ನು ನೋಡಬೇಕು ಅನ್ನೋ ಕುತೂಹಲ ಜಾಸ್ತಿ ಆಯಿತು. ರೂಮ್ ಕಿಟಕಿ ನಮ್ಮದು ಯಾವಾಗಲೂ ಓಪನ್ ಇರುತ್ತೆ, ಮೇಲ್ಗಡೆ ಮನೆ ಆಗಿರೋದ್ರಿಂದ ಗಾಳಿ ಚೆನ್ನಾಗಿ ಬರುತ್ತೆ ಅಂತೇಳಿ. ನಾನು ನಿಮ್ಗೆ ಆ ಕಿಟಕಿ ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ಕಿಟಕಿ. ಅಲ್ಲಿ ತಂತಿ ಮೇಲೆ ಕೂತಿದ್ದಿದ್ದು ಆ ಪಕ್ಷಿ. ಪಕ್ಷಿ ಅಂದರೆ ಕೋಗಿಲೆ. ಅದು ಕೋಗಿಲೆ ಎಷ್ಟು ಜೋರಾಗಿ ಕೂಗ್ತಿತ್ತಂದರೆ ಬೆಳಗ್ಗೆ ಒಂಥರ ನಿಜವಾಗ್ಲೂ ಮೈಂಡು ಫ್ರೆಶ್ ಅನ್ಸುತ್ತೆ. ಅದೆಲ್ಲ ನಾವು ನಮ್ಮ ಹಳ್ಳಿ ಕಡೆ ನೋಡಿರ್ತೀವಲ್ವ, ಇಲ್ಲಿ ಅಪರೂಪಕ್ಕೆ ಅದು ಕೇಳಿಸ್ಕೊಳ್ರಿ. ಇವಾಗಲೂ ಕೂಗ್ತಾ ಇದೆ ಎಲ್ಲೋ ದೂರದಲ್ಲಿ. ಚೆಂದ ಇತ್ತು ಅದಂತೂ. ಕಿವಿ ಮೇಲೆ ಬಡ್ದು ಪಕ್ಕದಲ್ಲೇ ಕೂತ್ಕೊಂಡು ಕೂಗ್ತಿದೆ ಅನ್ನುವಷ್ಟು ಹತ್ತಿರದಲ್ಲಿತ್ತು. ತುಂಬ ಚೆನ್ನಾಗಿತ್ತದು. ಅದನ್ನು ನಾನು ಇವಾಗ ನಿಮಗೆ ಕ್ಲಿಪ್ಸ್ ಹಾಕ್ತೀನಿ ನೋಡಿ. ಅದು ವಿಡಿಯೋ ಮಾಡಿರೋದು ಎಷ್ಟು ಚೆನ್ನಾಗಿದೆ ಅಂತ ಕೇಳಿ ಆನಂದಿಸಿ.